ನಮ್ಮ ಡೆಲ್ಲಿ ರೆಪ್ರೆಸೆಂಟೇಟಿವ್ ಜಯಚಂದ್ರ, ಬೈರತಿ ಸುರೇಶ್, ನಾವೆಲ್ಲ ಭೇಟಿಯಾಗಿದ್ದು, MB Patil ಎಲ್ಲ ಭೇಟಿಯಾಗಿದ್ದು, ಮೂರು ವಿಚಾರಗಳನ್ನು ಚರ್ಚೆ ಮಾಡಿದೆವು. ಒಂದು ಏರ್ ಶೋ, ದಸರಾದಲ್ಲಿ ಪ್ರತಿ ವರ್ಷ ಏರ್ ಶೋನ ಅರೇಂಜ್ ಮಾಡ್ತೀವಿ. ಅದಕ್ಕೆ ಏರ್ ಶೋನ ಈ ವರ್ಷನೂ ಕೂಡ ಅರೇಂಜ್ ಮಾಡಬೇಕು ಅಂತ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀನಿ. ಎರಡನೇದು ಡಿಫೆನ್ಸ್ ಕಾರಿಡಾರ್ ಮಾಡಿ ಕರ್ನಾಟಕದಲ್ಲಿ ಅಂತ ಹೇಳಿದ್ದೀನಿ. ಈಗ UPನಲ್ಲಿ ಮಾಡಿದ್ದಾರೆ, ತಮಿಳ್ನಾಡಿನಲ್ಲಿ ಮಾಡಿದ್ದಾರೆ, ಅದಕ್ಕೆ ಅದೇ ರೀತಿ ಕರ್ನಾಟಕದಲ್ಲೂ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಡಿಫೆನ್ಸ್ ಲ್ಯಾಂಡ್ ಬೇಕು ನಮಗೆ. ಆ ಡಿಫೆನ್ಸ್ ಲ್ಯಾಂಡು ಮೂರು ಪ್ರಾಜೆಕ್ಟ್ಗಳಿಗೆ ಬೇಕಾಗಿದೆ. ಅಲ್ಲಿ ಮೂರು ಜಾಗಗಳಲ್ಲಿ ಡಿಫೆನ್ಸ್ ಲ್ಯಾಂಡ್ ಬೇಕಾಗ್ತದೆ, ಅದನ್ನು ಕೊಡಬೇಕು ಅಂತ ಕೇಳಿದ್ದೀವಿ.
ಯಾವ್ಯಾವ ಜಾಗದಲ್ಲಿ ಸರ್? ಯಾವ್ಯಾವ ಜಾಗದಲ್ಲಿ?
ಒಂದು ಕಾರಿಡಾರ್ ಮಾಡ್ತೀವಲ್ಲ
ಹಾಂ.
ಅದು. ಎರಡನೇದು ಯಾವುದು? ಎಲ್ಲದು ಕಾಪಿ ಇಲ್ಲ, ಕಾಪಿ ಇಲ್ಲ ಅದು. ಹಾಂ, ಹೇಳ್ತೀನಿ, ಜಾಗ ಹೇಳ್ತೀನಿ ನಾನು. ಅದು ಮರ್ತು ಹೋಗ್ಬಿಟ್ಟಿದೆ ನನಗೆ.
ಹೇಳಿ.
Kolar, Chikkaballapur, Bangalore Rural, Hubli Dharwad and Belgaum.
Defence card
ಹಾಂ, ಅದಲ್ಲ ಅದಲ್ಲ, ಜಾಗ, ಲ್ಯಾಂಡ್, ಡಿಫೆನ್ಸ್ ಲ್ಯಾಂಡು.
ಮೂರು ಪ್ರಾಜೆಕ್ಟಿಗೆ.
Sir, Bengaluru urban vehicular tunnel project, sir.
ಮೂರು ಪ್ರಾಜೆಕ್ಟ್ಸ್.
ಹಾಂ,
Bengaluru.
ಈ ಟನಲ್ ಪ್ರಾಜೆಕ್ಟ್ಗೆ ಬೇಕಾಗಿರ್ತಕ್ಕಂಥ ಲ್ಯಾಂಡು. ಎರಡನೇದು link road from airport road, Ballari road ಇದೆಯಲ್ಲ ಅಲ್ಲಿ. ಆಮೇಲೆ ಇನ್ನೊಂದು ಫ್ಲೈಓವರ್ ಡಬಲ್ ಡೆಕ್ಕರ್ ರೋಡ್ ಮಾಡ್ತೀವಲ್ಲ, ಅದಕ್ಕೆ ಲ್ಯಾಂಡ್ ಬೇಕಾಗ್ತದೆ, ಡಿಫೆನ್ಸ್ ಲ್ಯಾಂಡು, ಅದಕ್ಕೆ ಮಾಡ್ತಾ ಇದ್ದೀವಿ.
ಏನು ರೆಸ್ಪಾನ್ಸ್ ಹೇಗೆ ಸರ್? ಯಾಕಂದ್ರೆ ವೈಮಾನಿಕ ಇದಕ್ಕೆ ಅಂದ್ರೆ ಏರ್ ಶೋ. ದಸರಾ ಏರ್ ಶೋ.
ಏರ್ ಶೋಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇನ್ನು ಉಳಿದ ಇದಕ್ಕೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟಿದ್ದಾರೆ.
ಹಾಂ ಸರ್.